ಓಕೆ, ಇದು ಶಾಪಿಂಗ್ದು ನೆಕ್ಸ್ಟ್ ಡೇ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ನೋಡಿ, ಎಲ್ಲ ಏನೇನು ಬೇಕು ಅಂತ ಫೈನಲ್ ಮಾಡಿ ಎರಡು ಮೂರು ದಿವಸದಿಂದ ಸುತ್ತಾಡಿ ಫೈನಲ್ ಆಗಿ ನನ್ನ ಮಗಳಿಗೂ ತೊಗೊಂಡ್ವಿ, ನಮಗೂ ತೊಗೊಂಡ್ವಿ. ಟೈಮ್ ಸಿಗಲಿಲ್ಲ, ಸೊ ಹಂಗಾಗಿ ನೋಡಿ ಅಲ್ಲೆಲ್ಲ ಸಾಂಗ್ ಪ್ಲೇ ಮಾಡಿದರು. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡೋಕೆ ವಾಯ್ಸ್ ಸಾರಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಡಿಸ್ಟರ್ಬೆನ್ಸ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಶಾಲ್ ಮಾರ್ಟಲ್ಲಂತೂ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಬಟ್ಟೆ. ಏಳನೇಂತೂ ಗೊತ್ತಲ್ಲ, ನೋಡಿದ್ರಲ್ಲ ಹೋದ ವ್ಲಾಗಲ್ಲಿ ಬಟ್ಟೆ ಡ್ರೆಸ್ ತಂದಿಗೆಲ್ಲ ಹೋಗೋ ಹೊತ್ಕೊಂಡು ಕೂತಿರ್ತಲ್ಲ, ಮುಚ್ಚಿಟ್ಕೊಂಡಿರ್ತಲ್ಲ ಅಂದ್ಬಿಟ್ಟು ಈ ಥರ ಟ್ರಾಲಿ ತೊಗೊಂಡು ಟ್ರಾಲಿನಲ್ಲಿ ಕೂರಿಸ್ಕೊಂಡಿದ್ವಿ. ನೋಡಿ ಇಷ್ಟು ಶಾಪಿಂಗ್ ಮಾಡಿದ್ವಿ, ಇನ್ನೂ ಮಾಡ್ತಾನೇ ಇದ್ದೀವಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವಳು ನೋಡಿದ್ರೆ ನನ್ನ ಗೊಂಬೆ ತೋರಿಸು, ನನ್ನ ಗೊಂಬೆ ತೋರಿಸು ಅಂತ ಹೇಳ್ತಾನೆ ಇರ್ತಾಳೆ. ನಾನು ವೀಡಿಯೋ ವೀಡಿಯೋ ಮಾಡೋಕೆ ಹೋದರೆ ಸಾಕು, ನನ್ನ ಗೊಂಬೆ ತೋರಿಸು, ನನ್ನ ತೋರಿಸು ಅಂತ ಅಂತಾಳೆ. ಚೆನ್ನಾಗಿತ್ತು. ನನಗೇನೋ ವಿಶಾಲ್ ಮಾರ್ಟಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ ಕಲೆಕ್ಷನು. ಜುಡಿಯೋದಲ್ಲಿ ವಿಶಾಲ್ ಮಾರ್ಟಲ್ಲಿ, ಡಿ ಮಾರ್ಟ್ಗಿಂತ ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿರುತ್ತೆ. ಹಾಗೆ ನಮ್ಮನೇಲಿ ಶೂ ನೋಡೋಣ, ಒಂದು ಜೊತೆ ಸ್ಲಿಪ್ಪರ್ ತಗೋಣ ಅಂತ ಹೋದ್ವಿ. ಬ್ಲ್ಯಾಕ್ ಶೂ ಚೆನ್ನಾಗಿತ್ತು. ಆಮೇಲೆ ಗ್ರೇ ಇದು ಗ್ರೀನ್ ಶೂ ಚೆನ್ನಾಗಿರುತ್ತೆ ತೊಗೊಳ್ಳಿ ಅಂತ ಅಂದೆ. ಎರಡೂ ಹಾಕ್ಬಿಟ್ಟು ನೋಡ್ತಾಯಿದ್ರು, ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ತೊಗೊಳೋಣ ಅಂತ. ಇವಳು ನೋಡಿ ಜಿಂಕೆ ಮರಿನ ಅದ್ರ ಮೇಲೆ ಕೂರಿಸ್ಬಿಟ್ಟಿದ್ದೀವಿ, ಇಲ್ಲಾಂದರೆ ಹಿಡಿಯೋಕ್ಕಾಗಲ್ಲ ಕತೆ ಅಷ್ಟೇ. ಇಲ್ಲೂ ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾವಳೆ. ಗೆಜ್ಜೆ ಸೌಂಡ್ ನಿಮಗೆ ಕೇಳಿಸ್ತೈತೆ ಅಂತ ಅನ್ಕೋತೀನಿ. ಸಾರಿ, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೇಕು ಬೇಕು ಅಂತಲೇ ಸೌಂಡ್ ಮಾಡ್ತಾವಳೆ, ಗೆಜ್ಜೆ ಸೌಂಡ. ಓಕೆನಾ, ಚೆನ್ನಾಗಿದೆ ಗ್ರೀನ್ ಶೂ. ಯಾವ ಶೂ ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ನೋಡಿ ನನ್ನ ಮಗಳು ಕುಣಿತಾವಳೆ. ಓಕೆ, ಈ ವಿಡಿಯೋದಲ್ಲಿ ಫುಲ್ಲು ನಮ್ಮ ಟೂ ಡೇಸ್ ತ್ರೀ ಡೇಸಿಂದ ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತ ಎಂಡ್ವರೆಗೂ ನೋಡಿ ಈ ವಿಡಿಯೋನ. ಶಾಪಿಂಗಲ್ಲಿ ಏನೇನು ಮಾಡಿದ್ದೀವಿ ಅಂತ, ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತ ಫುಲ್ ತೋರಿಸ್ತೀನಿ.
ಶಾಪಿಂಗ್ ಎಲ್ಲ ಮುಗೀತು ಗಾಯ್ಸ್.
ಹಂಗೆ ಮನೆಗೆ ಬಂದ್ವಿ.
ದೋಸೆ ಮಾಡ್ತೀವಿ, ದೋಸೆ ಇಟ್ಟಿತ್ತು, ಸಾಂಬಾರಿದೆ ಮತ್ತು ಇಡ್ಲಿ ತಂದಿದ್ದಾರೆ, ಸಾಗು ತಗೊಬಂದಿದ್ದೀವಿ. ದೋಸೆ ಮಾಡ್ಕೊಂಡು ತಿನ್ಬಿಡೋಣ, ಬೆಳಗ್ಗೆ ಬೇಗ ಹೋಗ್ಬೇಕು ಊರಿಗೆ. ಸೊ ಹಂಗಾಗಿ ದೋಸೆ ಮಾಡ್ತಾಯಿದ್ದೀನಿ. ಇವರಿಬ್ಬರು ನೋಡಿ ಏನು ಮಾಡ್ತಾರಪ್ಪ ಮಗಳು, ದೋಸೆ ತಿನ್ನಿಸ್ತವ್ರೆ. ಏಯ್ ಬೇಗ ಬೇಗ ದೋಸೆ ತಿನ್ನಬೇಕು. ನಾನು ದೋಸೆ ಮಾಡ್ತಾ ಇದ್ದೀನಿ. ಇವಾಗ ದೋಸೆ ಮಾಡ್ಕೊಂಡು ತಿಂದ್ಬಿಟ್ಟು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಗೈಸ್. ಭರ್ಜರಿ ಶಾಪಿಂಗ್. ನನ್ನ ಮಗಳು ಬರ್ಡೇನ ನಮ್ಮ ಬರ್ತಡೇನ ಗೊತ್ತಾಗಲಿಲ್ಲ. ಎಷ್ಟೊಂದು ಶಾಪಿಂಗ್ ಆಗಿದೆ ಅಂತ ತೋರಿಸ್ತೀನಿ. ನಮ್ಮ ಯಜಮಾನ್ರು ಬಾಯ್ ಬಿಡ್ತಾಯಿದ್ರು ಇಷ್ಟೊಂದು ಖರ್ಚಾಯಿತು ಅಂತ. ಓಕೆ, ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಸ್ವಲ್ಪ ಜುಡಿಯೋದಲ್ಲಿ, ಸ್ವಲ್ಪ ವಿಶಾಲ್ ಮಾರ್ಟಲ್ಲಿ, ಸ್ವಲ್ಪ ಸ್ಟೋರ್ಗಳಲ್ಲಿ ಮಾಡಿದ್ವಿ. ಬಟ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ನನ್ನ ಮಗಳದು ಬರ್ಡೇಗೆ, ಬರ್ಡೇ ಶಾಪಿಂಗ್. ಇದು ಸರಿ, ಇದು ಯಾಕೆ ಸರಿ? ಇದು ನನ್ನ ಮಗಳಿಗೆ ಕ್ಯೂಟ್ ಆಗಿರೋ ಸ್ಲಿಪ್ಪರ್ ಕಾಣಿಸ್ತಾ ಇದೆಯಾ? ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಈ ಕಡೆ ಕುಣಿ ಬಾ, ಈ ಕಡೆ ಕುಣಿ. ಫುಲ್ ಖುಷಿ ಆಯ್ತಾ ನಿಂಗೆ? ಹಾಂ, ಕುತ್ಕ ಸಾಕು. ಇದು ನನ್ನ ಮಗಳದು ಒಂದ್ ಜೊತೆ ಶೂ ಅಲ್ಲ ಸ್ಲಿಪ್ಪರ್. ನೆಕ್ಸ್ಟ್ ಇನ್ನೊಂದ್ ಜೊತೆ ಶೂ. ಈ ಶೂದು ಹೆಂಗೆ ಅಂದ್ರೆ, ಅಯ್ಯೋ ಪಾಪ ಬರ್ತಾನೆ. ಅವಳು ಓಡಾಡ್ತಿದ್ರೆ ಈ ಥರ ಲೈಟ್ ಬರುತ್ತೆ. ಅವಳು ಕತ್ಲಲ್ಲಿ ಬಂದ್ರು ಡೇನಲ್ಲಿ ಬಂದ್ರು ಓಡಾಡ್ತಿದ್ರೆ ಈ ಥರ ಲೈಟ್ ಬರುತ್ತೆ. ಈ ಥರ ಶೂ ಒಂದ್ ಜೊತೆ ಚೆನ್ನಾಗಿದೆ. ಇಲ್ಲಿ ಬಾ ಮಗಳೇ, ಸಾಕು ಕುಣಿಯೋದು, ಇಲ್ಲಿ ಬಾ.
ಹ್ಞೂ ತಗ ತಗ ನಿಂಗೆ ಕೊಡ್ತೀನಿ ಅದನ್ನ ಜೊತೆ. ಆಮೇಲೆ ಒಂದು ಕ್ಯೂಟ್ ಆಗಿರೋ ಪ್ಯಾಂಟ್ ನನ್ನ ಮಗಳದು. ಇಲ್ಲಿ ನೋಡಿ ಬಾಕ್ಸ್ ಥರ ಬಂದಿದೆ, ಎಷ್ಟು ಚೆನ್ನಾಗೈತಲ್ಲ. ಇಲ್ಲೊಂದು ಗೊಂಬೆ, ಇದು ವಿಶಾಲ್ ಮಾರ್ಟದು ಅನ್ಸುತ್ತೆ. ಇದೊಂದು ಪ್ಯಾಂಟು, ಈ ಪ್ಯಾಂಟಿಗೆ T shirt.
ಆಮೇಲೆ ನಮ್ಮ
It's my third ಬರ್ಡೇದು ಅಂತ ಬರ್ದಿರೋ ಮೀನಿಂಗು. ಈ ಕಡೆಗೆ ಬಾರವ, ಸೈಡಿಗೆ ಬಾ, ಇಲ್ಲಿಗೆ ಬಾ, ಮತ್ತೆ ಇಲ್ಲಿ ಕೂತ್ಕೊ. ಅಯ್ಯೋ ಏಟಾಯ್ತು ಮಗಳು, ನೆಗಾಡ್ಬೇಡಲ್ಲಿ. ಇದಕ್ಕೆ ಈ ಪ್ಯಾಂಟು ಚೆನ್ನಾಗಿದ್ಯಾ? ಚೆನ್ನಾಯ್ತು ಪಾಪ, ಏನು ಮಾತಾಡ್ತಾನೆ ಇಲ್ಲ. ಆಮೇಲೆ ನೆಕ್ಸ್ಟ್ ಇದಾಯ್ತು. ಆಮೇಲೆ ಇದು ಬರ್ಡೇ ಗರ್ಲ್ ಡ್ರೆಸ್
ಪಚ್ಚಡಿಗೆ ಇನ್ನೊಂದೊಂದು ಪೂಜೆ ಪಾಡಿ.
ನೋಡಿ, ಜೀನ್ಸು ಬ್ಲ್ಯಾಕ್ ಕಲರ್.
ಆಮೇಲೆ ಬಟ್ಟೆ ಬಟ್ಟು
ಇದು ಯಾವ ಕಲರ್ ಕಾಣಿಸ್ತಿದೆ ಗೊತ್ತಿಲ್ಲ. ಯಾವ ಕಲರ್ ಕಾಣಿಸ್ತಿದೆ ಪಾಪ?
ಬ್ಲ್ಯಾಕ್.
ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡಿ ಈ ಥರ.
ಹ್ಞೂ
ಹಾಂ, ಇದು ಸಖತ್ತ ಕಾಣಿಸ್ತೈತೆ. ನನ್ನ ಮಗಳಿಗೆ ವೇರ್ ಮಾಡಿದ್ದೀನಿ, ತೋರಿಸ್ತೀನಿ. ಆ ಫೋಟೋ ಇದ್ರೆ ಹಾಕ್ತೀನಿ, ಇಲ್ಲಾಂದರೆ ಬರ್ಡೇದು ನೋಡಿ ಬ್ಲಾಗು. ಇದೊಂದು ಡ್ರೆಸ್, ಇದು ಬರ್ಡೇಗೆ ಹಾಕ್ತೀನಿ. ಅದು ಎರಡು ಮೂರು ಕಡೆ ಕೇಕ್ ಕಟ್ ಮಾಡ್ತೀವಿ, ಸೊ ಹಂಗಾಗಿ ಎರಡು ಜೊತೆ ಮೂರು ಜೊತೆ ತೊಗೊಂಡಿದ್ದೆ. ಆನ್ಲೈನಲ್ಲಿ ಒಂದು ಸಹ ಒಂದು ಬಂದಿದೆ, ಅದೊಂದು ಇದೊಂದು ಇದೊಂದು ಮೂರು ಜೊತೆ. ಅದಕ್ಕೆ ಎರಡು ಜೊತೆ ಸ್ಲಿಪ್ಪರು. ಈ ಸ್ಲಿಪ್ಪರು ಇದಕ್ಕೆ ಇದು ಮ್ಯಾಚಿಂಗು, ಇದು ಮ್ಯಾಚಿಂಗು, ಇದಕ್ಕೆ ಈ ಈ ಶೂಗೆ ಇದು ಮ್ಯಾಚಿಂಗು. ಸೊ ಹಂಗಾಗಿ ಅವಳಿಗೆ ಇದಾವೆ ಸ್ಲಿಪ್ಪರ್ಗಳು ಶೂಸು, ಬಟ್ ಆದರೂ ತಗೊಂಡೆ. ಇದಕ್ಕೆ ಇದು ಅಲ್ವ ಮುದ್ದು. ಆಮೇಲೆ ನೆಕ್ಸ್ಟು ಇದೊಂದು ಬ್ಯಾಗ್. ಈ ಬ್ಯಾಗ್ ತುಂಬ ದಿವಸದಿಂದ ತಗೋಬೇಕು ತಗೋಬೇಕು ಅಂತ ಅನ್ಕೊಂಡಿದ್ದೆ, ತಗೊಳಕ್ಕಾಗಿರ್ಲಿಲ್ಲ. ತುಂಬ ಇಷ್ಟ ಆಯಿತು.
ನಾನು ಹಾಕ್ತೀನಿ.
ಇದೊಂದು ಬ್ಯಾಗ್ ತಗೊಂಡೆ.
ನಾನು
ಎಲ್ಲಿಗೆ ಹಾಕತ್ತೀಯವ? ಎಲ್ಲಿ ಹಿಂಗೆ. ಹಾಂ ನೋಡಿ, ಸಕ್ಕ ಸ್ಮೂತ್ ಆಗೈತಿ ಇದು, ಪ್ಯೂರ್ ಲೆದರ್ ಅನ್ಸುತ್ತಲ್ಲ, ಸಖತ್ತಾಗೈತೆ.
ಹ್ಞೂ
ಹಿಂಗೆ ಸೈಡ್ ಹಿಂಗೆ ಸೈಡ್ ಹಿಂಗೆ ಸೈಡಿಗಾರು ಹಾಕೋಬೋದು, ಹಿಂಗೆ ಹಿಂಗಾರು ಸೊಂಟು ಕಟ್ಕೊಂಡು ನಾವು ಜೀನ್ಸ್ ಹಾಕ್ದಾಗ ಹೊರಗಡೆ ಟ್ರೆಕ್ಕಿಂಗ್ ಹೋದಾಗ ಮತ್ತೆ ಎಲ್ಲಾದ್ರು ಟ್ರಿಪ್ ಹೋದಾಗ, ನಮ್ಮದು ಟ್ರಿಪ್ ಹೋಗೋ ಪ್ಲ್ಯಾನ್ ಐತಿ, ಸೊ ಹಂಗಾಗಿ ಇದನ್ನು ತಗೊಂಡೆ. ಎಲ್ಲಿಗೆ ಹೋಗ್ತೀನಿ ಅಂತ ಸಸ್ಪೆನ್ಸ್ ನೋಡಿ, ನಾನು ವ್ಲಾಗ್ ನೋಡಿ ಗೊತ್ತಾಗುತ್ತೆ. ನನ್ನ ಮಗಳು ಬರ್ಡೇನ ಗುಡ್ಗ, ನನ್ನ ಮಗಳು ಬರ್ಡೇನ ಹೊರಗಡೆನೂ ಸೆಲೆಬ್ರೇಷನ್ ಮಾಡ್ತೀವಿ.
ಕಾಯಿ ಕಾಯಿ
ಅಮ್ಮರ ಮನೆಗೆ ಹೋಗ್ತಾ ಇದೀವಿ ನಾಳೆ, ಅಲ್ಲೇ ಸೆಲೆಬ್ರೇಷನ್ ಮಾಡ್ತೀವಿ. ಇದೊಂದು ಬ್ಯಾಗ್, ಸೊ ಹಂಗಾಗಿ ಇದೊಂದು ಬ್ಯಾಗ್ ತಗೊಂಡೆ. ಆಮೇಲೆ ಇದೊಂದು ಟೀ ಶರ್ಟ್ ನನಗೆ,
ನಂಗೆ ನಂಗೆ ಇದು ನನಗಿದು
ಇದು ಚೆನ್ನಾಗಿದೆಯಾ? ಚೆನ್ನಾಯ್ತು ಪಪ್ಪ.
ಹ್ಞೂ
ಇದು ನಮ್ಮ ಪಪ್ಪ ಬೇಡ ಬೇರೆ ಕಲರ್ ತಗೋ ಅಂದರು, ಯಾಕೋ ನೋಡಿದ ತಕ್ಷಣ ಇದು ಇಷ್ಟ ಆಯಿತು. ನಾನು ಟ್ರಯಲ್ ಮಾಡಿದ್ದು ಐದಾರು ಟೀ ಶರ್ಟ್ ಟ್ರಯಲ್ ಮಾಡಿದೆ.
ಹ್ಞೂ ಚೆನ್ನಾಗೈತೆ.
ಬಾಯಲ್ಲಿ ಮಗಳೇ, ಐದಾರು ಟೀ ಶರ್ಟ್ ಟ್ರಯಲ್ ಮಾಡಿದ್ದು ಒಂದೇ ಆಗಿದ್ದು, ನನಗೆ ಇದೊಂದೇ ಪರ್ಫೆಕ್ಟ್ ಅಂತ ಅನಿಸಿದ್ದು. ಸೊ ಹಂಗಾಗಿ ಇದೊಂದು ಟೀ ಶರ್ಟ್ ತಗೊಂಡೆ. ಆಮೇಲೆ ನೆಕ್ಸ್ಟು ಇದು ಜುಡಿಯೋದು ಅಲ್ಲ ಪಪ್ಪ, ಇದು ನಮ್ಮ ಸಾಹೇಬ್ರದ್ದು, ನಮ್ಮ ಪಪ್ಪದು, I mean ನಮ್ಮ ಯಜಮಾನ್ರದ್ದು ಟೀ ಶರ್ಟ್. ಕ್ವಾಲಿಟಿ ಮಾತ್ರ ಮಸ್ತಾಗೈತೆ, ಚೆನ್ನಾಗೈತೆ.
ಹಂಗೆ ಅಪ್ಪ
ನೋಡಿ. ಅಂದರೆ ನಮ್ಮ ಚರಿತು ನಂದು ಎಲ್ಲ ಮ್ಯಾಚ್ ಮಾಡ್ಕೊಂಡು ವರ್ಷ ವರ್ಷ ಮೂರು ಜನ ಮ್ಯಾಚ್ ಮಾಡ್ಕೊಂಡೆ ಅವಳು ಬರ್ಡೇ ಮಾಡೋದು. ಸೊ ಹಂಗಾಗಿ ಇವಳು ಬರ್ಡೇ ಆದರೂ ನಾವು ಮೂರು ಜನ ಶಾಪಿಂಗ್ ಮಾಡ್ತೀವಿ, ನನ್ನ ಬರ್ಡೇ ಆದರೂ ಮೂರು ಜನ ಶಾಪಿಂಗ್, ಮತ್ತೆ ಅವ್ರದ್ದಾದ್ರೂ ಮೂರು ಜನ ಶಾಪಿಂಗ್ ಮಾಡ್ತೀವಲ್ಲ ಪಾಪ.
ಹ್ಞೂ, ಆಯಿತು ಆಯಿತು, ಬೇಗ.
ಹೊಟ್ಟೆ ಇದೊಂದು ಮತ್ತೆ ಬ್ಲ್ಯಾಕ್ ಪ್ಯಾಂಟ್ ಐತೆ ಅವ್ರ ಹತ್ರ. ಸೊ ಹಂಗಾಗಿ ಇದೊಂದು ಟೀ ಶರ್ಟ್ ತಗೊಂಡ್ವಿ. ಆಮೇಲೆ ಇದೊಂದು ಚುಮ್ಮಿಸು ನಂದು, ಏನು ಗೊತ್ತಿರುತ್ತೆ ನಿಮ್ಗೆ ಆ್ಯಸ್ ಯೂಶುವಲ್ ಒಂದು ಚುಮ್ಮಿಸು. ಇದು ಥರ್ಡ್ ಇಯರ್ ಬರ್ಡೇ ಅಂತ ಒಂದು ಇದು ತಗೊಂಡೆ ಬ್ಯಾಂಗ್ಳೂರ್ ಸ್ಟೋರಲ್ಲಿ. ಫೈನಲಿ ಇದು ಜುಡಿಯೋದು ನನ್ನ ಡ್ರೆಸ್ ನೋಡಿ ಗೈಸ್, ಜುಡಿಯೋ ಟ್ಯಾಗ್ ಇದೆ. ಇದು ನನ್ನ ಡ್ರೆಸ್ ಹೇಗಿದೆ, ಚೆನ್ನಾಯ್ತಾ? ಇದು ಇದು ನಂದಕ್ಕೂ ಮ್ಯಾಚಿಂಗು, ಅವಳದು ಅವಳದು ಬ್ಲ್ಯಾಕು, ನಮ್ಮಿಬ್ರದ್ದು ವೈಟು ಬ್ಲ್ಯಾಕು ಕಾಂಬಿನೇಷನ್ ತಗೊಂಡಿದ್ದೀವಿ. ಚೆನ್ನಾಗಿದೆಯಾ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಚೆನ್ನಾಗಿದೆಯಾ ಪಾಪ? ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹ್ಞೂ
ಅಲ್ಲಿ ಎಷ್ಟು ನಾನು ನಾಲ್ಕು ಡ್ರೆಸ್ ಟ್ರಯಲ್ ನೋಡಿದ್ದು, ನಾಲ್ಕೈದ.
ಹ್ಞೂ ಹ್ಞೂ
ಆ ಫೋಟೋಸ್ ಇದ್ರೆ ಅಟ್ಯಾಚ್ ಮಾಡ್ತೀನಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಗೈಸ್. ಬಟ್ ನಂಗೆ ಇನ್ನೂ ಸಿಂಗಲ್ ಸ್ಟಾಪ್ಸು ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೆ ಒಂದು ಬಬಲ್ಸ್ ತಗೊಟ್ಟೆ, ಬಟ್ ಆದರೆ ಸಿಂಗಲ್ ಸ್ಟಾಪ್ಸ್ ಬೇಡ, ಊರಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡೋದ್ರಿಂದ. ಬಟ್ ತಗೋಬೇಕು, ಇನ್ನೊಂದ್ಸಲ ತಗೋತೀನಿ. ಬಟ್ ಇದು ನನ್ನ ಮಗಳಿಗೆ ಮ್ಯಾಚಿಂಗ್ ಆಗುತ್ತೆ. ನಮ್ಮದು ಪ್ಯೂರ್ ಬ್ಲ್ಯಾಕ್ ಆದರೆ ಮೂರು ಜನ ಬ್ಲ್ಯಾಕ್ ಬ್ಲ್ಯಾಕ್ ಚೆನ್ನಾಗಿರಲ್ಲ, ನಾವು ವೈಟ್ ಕಾಂಬಿನೇಷನ್ ಅವಳು ಬ್ಲ್ಯಾಕ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತಗೊಂಡೆ. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ಹೇಳಿ. ಇಷ್ಟು ಶಾಪಿಂಗ್. ಆಮೇಲೆ ಏನು ತಗೊಂಡಿದ್ದೀರಿ? ಏನು ತಗೊಂಡು ಪಾಪ?
ಅಷ್ಟೆ.
ಇದಿಲ್ಲಿ ನಮ್ಮದು ಬ್ಯಾಂಗ್ಳೂರ್ ಸ್ಟೋರ್ದು. ಆಮೇಲೆ ಬ್ಯಾಂಗ್ಳೂರ್ ಸ್ಟೋರ್ ಕರ್ಕೊಂಡೋಗಿ ಅಲ್ಲೊಂದು ಸ್ವಲ್ಪ ಬೋಳ್ಸಿದ್ವಿ ನಮ್ಮ ಪಪ್ಪನ. ಇದೊಂದು ಕಾಜಲ್ ಗ್ಲಾಸ್ಲಿರೋದು ನೋಡಿ, ಇದೊಂದು ಕಾಜಲ್. ಆಮೇಲೆ ಮಾಯ್ಶ್ಚರೈಸರ್, ಇದೆಲ್ಲ ಬೇಸಿಕ್ ನಮ್ಮದು, ಬಟ್ ಆದರೂ ಬೇಕಿತ್ತು, ಎಲ್ಲ ಖಾಲಿಯಾಗಿತ್ತು. ಬಟ್ ತುಂಬ ದಿವಸದ ಯೂಸ್ ಮಾಡೋಕ್ಕಾಗಲ್ಲಲ್ಲ. ಇದೊಂದು ಐಲೈನರ್, ಇದೊಂದು ನೈನ್ ಪಾಲಿಶ್ ನೈನ್ ಪಾಲಿಶ್. ಆಮೇಲೆ ಪುಟ್ ಪುಟಾಣಿವು ನನ್ನ ಮಗಳಿಗೆ ಕ್ಲಿಪ್ ನೋಡಿ ಗೈಸ್, ಏನು ಮಸ್ತಾಗಿದೆ ಕ್ಲಿಪ್ ನೋಡಿ, ಇಲ್ಲಿ ನೋಡಿ, ಏನು ಸಖತ್ತಾಗೈತಲ್ಲ, ಚೆನ್ನಾಗಿ ಕಾಣಿಸ್ತೈತ ಪಾಪ, ಚೆನ್ನಾಯ್ತಾ?
ಹ್ಞೂ ಹ್ಞೂ
ಇರವ ನಿಂಗೆ ಬರ್ಡೇಗೆ ಹಾಕಕ್ಕೆ ತಗೊಳವ. ಆಮೇಲೆ
ಹ್ಞೂ.
ಆಮೇಲೆ ಇವೆರಡು ನನ್ನ ಮನೆ ಹತ್ರ ಇಯರಿಂಗ್ಸ್ ಹಾಕಕ್ಕೆ ಪುಟಾಣಿ ಇರಲಿ ಅಂದ್ಬಿಟ್ಟು ಇವೆರಡು ಪುಟಾಣಿ ಇಯರಿಂಗ್ಸ್ ತಗೊಂಡೆ. ಇಷ್ಟಕ್ಕೆಲ್ಲ ಶಾಪಿಂಗ್ ಎರಡು ಅವಳದು ನಮ್ದು ಸೇರಿ ಎಷ್ಟಾಯ್ತು ಪಾಪ? ಒಂದು ಐದು ಸಾವಿರ ಆಯ್ತಾ?
ಐದು ಸಾವಿರನಾ?
ಹಾಂ.
ಅವಳಿಗಿಂತ ಜಾಸ್ತಿ ನಮ್ಮದೇ ಆಯಿತು ಅನ್ಸುತ್ತಲ್ಲ. ಓಕೆ ಗೈಸ್, ಇಷ್ಟೆಲ್ಲ ಶಾಪಿಂಗು ನನ್ನ ಮಗಳಿಗೆಲ್ಲ ಸೇರಿ ಒಂದು ಫೈವ್ ತೌಸಂಡ್ ಆಗಿದೆ ಬಿಲ್ಲು. ಅವಳದು ನಮ್ಮದು ಎಲ್ಲ ಸೇರಿ, ಇಷ್ಟಕ್ಕೆಲ್ಲ ಸೇರಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನನ್ನ ಮಗಳದು ಬರ್ಡೇ ಪ್ರಿಪ್ರೇಷನ್ ಬ್ಲಾಗ್ ಇದು. ನೋಡಿ ಯಾವ ಥರ ಶಾಪಿಂಗ್ ಮಾಡಿದ್ವಿ, ಏನೇನು ಮಾಡಿದ್ವಿ ಅಂತ. ನೀವು ನಿಮ್ಮನೇಲಿ ಇದೇ ಥರ ಶಾಪಿಂಗ್ ಮಾಡ್ತೀರಾ? ಬರ್ಡೇಗಳಿಗಿಂತ ನಾವೇ ತಗೋದಿದ್ದೀವಿ ಜಾಸ್ತಿಯಾ. ಸೊ ಹಂಗಾಗಿ ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಏನು ಮಾಡ್ಬೇಕು ಹೇಳಿ? ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಸಪೋರ್ಟ್ ಮಾಡ್ತಾ ಇರಿ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ವಿಡಿಯೋ ಸಿಗೋಣ. ಊಟ ಎಲ್ಲ ಆಯಿತು, ಇವಾಗೆಲ್ಲ ಬಟ್ಟೆ ಪ್ಯಾಕ್ ಮಾಡಬೇಕು. ಬಟ್ಟೆ ಪ್ಯಾಕ್ ಮಾಡಿ ಬೆಳಿಗ್ಗೆ ಬೇಗ ಹೊರಡಬೇಕು. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಸರಿ, ಬಾಯ್ ಮಾಡು, ಬಾಯ್. ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಆಮೇಲೆ ಇವಳು ಇದೊಂದು ಬಿಡಲಿಲ್ಲ, ಇದೊಂದು.